ಶ್ರೀ ಕಾಳಿ ಸುದ್ದಿ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮಾರುತಿನಗರ, ನಾಗರಬಾವಿಯಲ್ಲಿ ತೆಪ್ಪೋತ್ಸವ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಬೆಳಗ್ಗೆ ಆರು ಗಂಟೆಗೆ ವಿಶೇಷ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಗಣಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ ನೆರವೇರಿತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನಪ್ರಸಾದ ಸೇವೆ ಮಾಡಲಾಯಿತು. ಮಾಧ್ಯಮಗಳೊಂದಿಗೆ ಎಂ ಗೋವಿಂದಸ್ವಾಮಿ ಮೊದಲಿಯಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಕಲ ಭಕ್ತಾದಿಗಳು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಕಾರ್ಯದರ್ಶಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಿಮ್ಮ ಹೆಸರು?
ನಮ್ಮ ಹೆಸರು ಎಂ ಗೋವಿಂದ ಸ್ವಾಮಿ ಅಂತ. ಈ ಶ್ರೀ ಕಾರ್ಯಸಿದ್ಧಿ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದು ಐವತ್ತು ವರ್ಷದ ಪುರಾತನವಾದ ದೇವಸ್ಥಾನ ಇದು. ಈ ದೇವಸ್ಥಾನದ ಸಂಸ್ಥಾಪಕರು ಶ್ರೀಮತಿ ಶ್ರೀ ರಾಜಮ್ಮ ಮತ್ತು ಶ್ರೀ ನಾರಾಯಣ ಸ್ವಾಮಿ ಮೊದಲಿಯಾರ್ ಅವರ ಮಕ್ಕಳು, ಮೊಮ್ಮಕ್ಕಳು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನ ಕಾರ್ಯಸಿದ್ಧಿ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮತ್ತು ಮಹಾಗಣಪತಿ ದೇವಸ್ಥಾನ ಇದು.
ಎಲ್ಲರೂ ಕೂಡ ಮನಸ್ಸಿನಲ್ಲಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ.
ವರ್ಷದಲ್ಲಿ ಬಂದ್ಬಿಟ್ಟು ನಾವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕಾರ್ಯಕೃತಿಗೆ ಕಾವಡಿ ಮಹೋತ್ಸವ.
ಎಲ್ಲರೂ ಕೂಡ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ಇವತ್ತು ತೈಪೂಸಂ ಅಂದರೆ ಪಾರ್ವತೀ ದೇವಿ ವಜ್ರವೇಲಾಯುಧವನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಆ ದುಷ್ಟರನ್ನು ಸಂಹಾರವನ್ನು ಮಾಡೋದಕ್ಕಾಗಿ ಕೊಟ್ಟಿರುವಂತಹ ದಿನ. ಯಾರು ಗಲಾಟೆ ಮಾಡಬಾರ್ದು. ದುಷ್ಟರನ್ನು ಸಂಹಾರವನ್ನು ಮಾಡೋದಕ್ಕಾಗಿ ಕೊಟ್ಟಿರುವಂತಹ ದಿನ. ಈ ದಿನದಲ್ಲಿ ಭಗವಂತನನ್ನು ಯಾರು ದರ್ಶನವನ್ನು ಮಾಡ್ತಾರೆ ಆ ಅವರಿಗೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣವಾಗಿ ಎಲ್ಲವೂ ಕೂಡ ಜಯವಾಗ್ತದೆ ಅಂತ ಹೇಳಿ ತಾತ್ಪರ್ಯ. ವಿಶೇಷವಾಗಿ ವೇಲಾಯುಧವನ್ನು ನಾವು ಇವತ್ತಿನ ದಿನ ದರ್ಶನವನ್ನು ಮಾಡೋದ್ರಿಂದ ನಮ್ಮ ಪೂರ್ವ ಪಾಪ ಕರ್ಮಗಳೆಲ್ಲವೂ ಕೂಡ ನಿವಾರಣೆ ಆಗ್ತದೆ. ವಿಶೇಷವಾಗಿ ಪ್ರತಿ ಮಂಗಳವಾರವೂ ಕೂಡ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಬೆಳಿಗ್ಗೆ ವಿಶೇಷವಾದಂತಹ ಫಲಪಂಚಾಮೃತ ಅಭಿಷೇಕ ಪೂಜಾರಿಗಳು ಮತ್ತು ಷಷ್ಠಿ ಪ್ರಯುಕ್ತವಾಗಿ ವಿಶೇಷವಾದಂತಹ ಪೂಜಾರಿಗಳು, ಏನೇ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟಿರುವಂತಹ
Mendu news network, ಸತ್ಯದ ಕನ್ನಡಿ.